ಅದಕ್ಕೆ ಜನ ಎಷ್ಟು ಸಲ ತಾಲೂಕು ಕಚೇರಿಯನ್ನು ಪ್ರವೇಶ ಕಚೇರಿಗೆಯಿಂದ ಒಂದೇ ಒಂದು ನನಗೆ ದೂರುಗಳು ಬಂದಿರಲಿಲ್ಲ, ತನ್ನಿಂತಾನೇ ಆಗಿ ಹೋಗಿ ಆವಾಗಲೂ ಕೂಡ ಯಾರೇ ಕಂಪ್ಲೇಂಟ್ ಮಾಡಿದ್ದಿಲ್ಲ. ತಹಶೀಲ್ದಾರ ವಿರುದ್ಧ ಎಂದು ಉಡುಪಿಯ ನಾಗರಿಕರು ಆಕ್ರೋಶ ವ್ಯಕ್ತ ಕಾರಣ ಇಲ್ಲದೆ ನಾವು ಇಲ್ಲಿ ಜನರ ಭಾವನೆಯ ವಿರುದ್ಧ ನಾವು ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ. ಅದರಿಂದಾಗಿ ಅಪ್ಲಿಕೇಶನ್ ಕೊಟ್ರೆ ಆ ಸ್ಕೆಚ್ ಕೊಡ್ಲಿಕ್ಕೆ ತಹಶೀಲ್ದಾರಿಗೆ ಎಷ್ಟು ದಿವಸ ಬೇಕು? ಎಷ್ಟು ಸ್ಕೆಚ್ಗಳನ್ನು ಇವರು ವಾಣಿಯಲ್ಲಿ ತಹಶೀಲ್ದಾರರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮೂರನೇ ಪ್ರಶಸ್ತಿ, ಎರಡನೇ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೇನೆ. ಇವತ್ತು ನಾವು ಮಾಹಿತಿ ಹಕ್ಕು ಯೋಜನೆ ಅಡಿಯಲ್ಲಿ ಕಳೆದ ಎಷ್ಟು ಅವುಗಳನ್ನು ಎಷ್ಟು ಇವರು ಇತ್ಯರ್ಥ ಮಾಡಿದ್ದಾರೆ, ಸಂಖ್ಯೆ ಎಷ್ಟು, ಅದನ್ನು ಎಷ್ಟು ದಿವಸದಲ್ಲಿ ಇವರು ಇತ್ಯರ್ಥ ಮಾಡಿದ್ದಾರೆ. ಫೈಲನ್ನು ಇವರು ಮುಟ್ಲಿಕ್ಕೆ ಬಿಡೋದಿಲ್ಲ. ಯಾಕೆ? ತನಗೆ ರಿಸ್ಕ್ ಬೇಡ, ಇಲ್ಲ ಕೆಲಸನೂ ಮಾಡೋದಿಲ್ಲ. ಎಲ್ಲದಕ್ಕಿಂತಲೂ ತಮಾಷೆ ಏನಂತ ಹೇಳಿದ್ರೆ, ತಹಶೀಲ್ದಾರರ ಕಚೇರಿಯ ನಾಲ್ಕು ಬಾಗಿಲುಗಳನ್ನು ಮುಚ್ಚಿಟ್ಟಂತ ಘಟನೆ ಇದು ನಮ್ಮ ಉಡುಪಿಯ ಜಿಲ್ಲೆಗೆ, ಸ್ಥಳೀಯ ಶಾಸಕರಿಗೆ ಆದಂತ ಒಂದು ದೊಡ್ಡ ಅವಮಾನ ಅಂತೇಳಿ ಭಾವಿಸ್ತಾ ಇದ್ದೇನೆ. ಶಾಸಕರಿದ್ದು ಇದನ್ನು ಇತ್ಯರ್ಥ ಮಾಡ್ಲಿಕ್ಕೆ ಆಗದಿದ್ರೆ ತಾಲೂಕು ಕಚೇರಿಯ ಬಾಗಿಲುಗಳನ್ನು ಬಂದ್ ಮಾಡುದಾದ್ರೆ ನಾವು ಇವತ್ತು ಬೀಗ ಹಾಕಿ ಬಿಡ್ತೇವೆ. ಬೇಡ, ನೀವು ತಾಲೂಕು ಆಫೀಸ್ ಇಲ್ಲಿ ಮಾಡಬೇಡಿ, ಹೋಗಿ ಎಲ್ಲಿ ಬೇಕಾದ್ರೆ. ಅಷ್ಟು ದೊಡ್ಡ ಜಿಲ್ಲಾಧಿಕಾರಿ ಸಾಮಾನ್ಯ ವ್ಯಕ್ತಿ ಭೂ ಪರಿವರ್ತನಾ ಫೈಲು ಲಂಚ ಬೇಡ ಆಗ್ಲಿ, ಲಂಚ ಬೇಡ ನೀವು ಕೆಲಸ ಮಾಡ್ಬೇಕಲ್ಲ. ಒಂದು ಯೋಜನೆ ಇದೆ, ಏನನ್ನು ಸಕಾಲ ಇಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಈಗ ಪಾಸಾಗಿ ಹೋದ್ರು ಪಾಪ. ಅವ್ರಿಗೆ ಆಡಳಿತದಲ್ಲಿ ಮಂತ್ರಿಯಾಗಿರುವುದಾಗ್ಲಿ ಶಾಸಕರಾಗಿರುವುದು ದೊಡ್ಡ ವಿಷಯ ಅನ್ಕೊಳ್ಳುವಂಥದ್ದು. ಒಂದು ಎರಡು ದಿವಸ ಮೂರು ದಿವಸದೊಳಗೆ ಇತ್ಯರ್ಥ ಆಗ್ಬೇಕಾದಂತ ಇಳುವರಿ ಮಾಡುವುದಿಲ್ಲ. ಇವರ ಕೋರ್ಟಿಗೆ ಬಂದದ್ದನ್ನೆಲ್ಲ ಎಸಿಗೆ ಅಪೀಲ್ ಮಾಡ್ಲಿಕ್ಕೆ ಕಳಿಸಿ. ಇಡೀ ಉಡುಪಿ ಜಿಲ್ಲೆ ಎಲ್ಲವನ್ನೂ ನೋಡ್ಕೊಳ್ಬೇಕಾದಂತ ಒಬ್ಬ ವ್ಯಕ್ತಿಗೆ ಇವರು ಮಾಡ್ಬೇಕು.
ಈ ಪಟ್ಟಿಸಿ ಸರ್. ಈ ಮ ಕಂದ ಮಂಡೆನುಂಡು.
ಯುವ ಜನತಾದಳ ಹಾಗೂ ಮಹಿಳಾ ಜನತಾದಳದ ಸಂಘಟಿತ ಸಾಂಕೇತಿಕ ಹೋರಾಟದ ಮೂಲಕ ಉಡುಪಿ ತಾಲೂಕು ತಹಶೀಲ್ದಾರರ ಅವ್ಯವಸ್ಥೆಯ ಆಗರದ ವಿರೋಧವಾಗಿ ತಾಲೂಕು ಕಚೇರಿಗೆ ಬೀಗ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಜರುಗಿಸಿದ್ದೇವೆ. ಮಾನ್ಯ ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಬಂಧಿಸಿದ್ದಾರೆ. ನಾವು ಇದನ್ನು ಇಲ್ಲಿಗೆ ಸಾಂಕೇತಿಕವಾಗಿ ಅಂತೇಳಿ ತಿಳ್ಕೊಳ್ಳೋದಿಲ್ಲ. ಇದನ್ನು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ರೂಪದಲ್ಲಿ ನಾವು ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಪ್ರತ್ಯೇಕವಾದಂಥ ಮನವಿಯನ್ನು ಕೂಡ ನಾವು ಸಲ್ಲಿಸ್ತೇವೆ. ಇದಕ್ಕೂ ಕೂಡ ಅವರು ಸ್ಪಂದಿಸದೇ ಇದ್ದರೆ ಇದ್ದಲ್ಲಿ ಮತ್ತೆ ಉಗ್ರವಾದ ಹೋರಾಟವನ್ನು ನಾವು ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದೇವೆ. Thank you.
ಬಗ್ಗೆ ಮತ್ತು ಆರ್ ಟಿ ಸಿ ಈ ಥರ ಯಾವುದೇ ಕೆಲಸ.
ಒಳಗೆ ಕೂತ್ಕೊಂಡ ಸಿಬ್ಬಂದಿಗಳಿಗೆ ನಾಲ್ಕೊತ್ತು ಬೈಗಳನ್ನು ಬೈತಾ ಇರೋದು. ಎಷ್ಟು ಜನ ಎಲ್ಲಿ ಯಾವ್ಯಾವ ಕಿಟಕಿಯಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ ಅಂತ ಹೇಳಿ ಸ್ವಲ್ಪ ನೋಡ್ಕೊಳ್ಳಿ. ಹಿಂದೆ ಒಂದು ಇನ್ನೂರು ಜನರ ಕ್ಯೂ ಇತ್ತಲ್ಲಿ ಹಳೆ ತಹಶೀಲ್ದಾರ್ ಆಫೀಸ್ ಕಂಪ್ಯೂಟರ್ ಇಟ್ಬಿಟ್ಟು ಆ ಇನ್ನೂರು ಜನರದ ಅರ್ಜಿ ಒಬ್ರು ಸ್ವೀಕಾರ ಮಾಡು.